ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಶ್ರೀರಾಮನ ಯುದ್ಧ ಸಿದ್ಧತೆ ಎಂಬ 37ನೆಯ ಅಧ್ಯಾಯಕ್ಕೆ ಸ್ವಾಗತ. ಇತ್ತ ಶ್ರೀರಾಮನು ಲಕ್ಷ್ಮಣ, ಸುಗ್ರೀವ, ಅಂಗದ, ಜಾಂಬವಂತ, ಹನುಮಂತ, ವಿಭೀಷಣ, ಸುಷೇಣ, ಮೈಂದ, ದ್ವಿವಿಧ, ಗಜ, ಗವಾಕ್ಷ, ಕುಮುದ, ಪನಸರೆ ಮೊದಲಾದವರೊಡನೆ ಆಲೋಚನೆ ಮಾಡುತ್ತಾ ಅವರನ್ನು ಕುರಿತು, ಎಲೈ ಸುಗ್ರೀವಾದಿಗಳಿರ, ಈ ಲಂಕಾಪಟ್ಟಣವನ್ನು ನೋಡಿದಿರಲ್ಲ. ಈ ಪಟ್ಟಣವು ಸುರ ನರೋ ಉರಗ ಗರುಡ ಗಂಧರ್ವಾದಿಗಳೊಬ್ಬರಿಗೂ ಪ್ರವೇಶಿಸಲು ಸಾಧ್ಯವಾದದ್ದಲ್ಲ. ಈ ದುರ್ಗದಲ್ಲಿ ರಾವಣನು ಯಾವಾಗಲೂ ವಾಸವಾಗಿರುವನು. ಇದು ಯಾವ ಪ್ರಕಾರದಲ್ಲಿ ನಮಗೆ ಸ್ವಾಧೀನವಾಗುವುದು ಎಂಬ ಕಾರ್ಯಸ್ಥಿತಿಯನ್ನು ವಿಮರ್ಶಿಸಿರಿ ಎಂದು ಹೇಳಿದನು. ಅದನ್ನು ಕೇಳಿ ವಿಭೀಷಣನು ಎದ್ದು ನಿಂತು ಕೈಮುಗಿದು ಅರ್ಥ ಗಂಭೀರವಾದ ಮಾತುಗಳಿಂದ ಹೇಳಿದನು. ಶ್ರೀರಾಮನೇ, ನನ್ನ ಬಿನ್ನಹವನ್ನು ಕೇಳು. ನೀನು ಹೇಳುವುದಕ್ಕಿಂತಲೂ ಮೊದಲೇ ನನ್ನ ಪ್ರಧಾನರನ್ನು ಲಂಕಾ ಪಟ್ಟಣಕ್ಕೆ ಕಳುಹಿಸಿ ಬೇಹು ನೋಡಿಸಿದನು. ಅನಲ, ಶರಭ, ಸಂಪಾತಿ ಮತ್ತು ಪ್ರಘಸ ಎಂಬ ರಾಕ್ಷಸರು ನನ್ನ ಪ್ರಧಾನಿಗಳು. ಅವರು ಲಂಕಾಪಟ್ಟಣಕ್ಕೆ ಪಕ್ಷಿರೂಪದಿಂದ ಹೋಗಿ ರಾವಣನು ತನ್ನ ಬಲವನ್ನು ಕೂಡಿಸಿ ಭದ್ರವಾಗಿ ಕಾದುಕೊಂಡಿರುವ ವೃತ್ತಾಂತವನ್ನು ವಿಸ್ತಾರವಾಗಿ ತಿಳಿದು ಬಂದರು. ಆ ವೃತ್ತಾಂತವನ್ನು ಕೇಳು. ಈ ಲಂಕಾಪಟ್ಟಣದ ಮೂಡಣ ಬಾಗಿಲಿನಲ್ಲಿ ಪ್ರಹಸ್ತನು ತನ್ನ ಬಲವನ್ನು ಕೂಡಿಕೊಂಡಿದ್ದಾನೆ. ಮಹಾಪಾರ್ಶ್ವ ಸಹೋದರರಿಬ್ಬರು ತಮ್ಮ ಬಲಗಳನ್ನು ಕೂಡಿಕೊಂಡು ತೆಂಕಣ ಬಾಗಿಲಿನಲ್ಲಿದ್ದಾರೆ. ರಾವಣನ ಹಿರಿಯ ಮಗನಾದ ಇಂದ್ರಜಿತ್ತುವು ತನ್ನ ಬಲವನ್ನು ಕೂಡಿಕೊಂಡು ಪಡುವಣ ಬಾಗಿಲಿನಲ್ಲಿದ್ದಾನೆ. ಶುಕಸಾರಣರಿಬ್ಬರು ತಮ್ಮ ಬಲಗಳನ್ನು ಕೂಡಿಕೊಂಡು ಬಡಗಣ ಬಾಗಿಲಿನಲ್ಲಿದ್ದಾರೆ. ವಿರೂಪಾಕ್ಷನು ಬಿಲ್ಲು, ಬಾಣ, ಶೂಲ, ಖಡ್ಗಗಳನ್ನು ಧರಿಸಿಕೊಂಡು ಲಂಕಾ ಪಟ್ಟಣದ ಚೌಬೀದಿಯ ಮಧ್ಯದಲ್ಲಿ ಸೈನ್ಯ ಸಹಿತನಾಗಿದ್ದಾನೆ. ಲಂಕೆಯಲ್ಲಿ 1,000 ಆನೆಗಳು, 10,000 ರಥಗಳು, 20,000 ಅಶ್ವಗಳು ಸಜ್ಜಾಗಿವೆ. 1 ಕೋಟಿಗೂ ಹೆಚ್ಚು ರಾಕ್ಷಸ ಯೋಧರಿದ್ದಾರೆ. ರಾವಣನು ಕುಬೇರನೊಡನೆ ಯುದ್ಧಕ್ಕೆ ಹೊರಟಾಗ 60 ಲಕ್ಷ ರಾಕ್ಷಸರು ಸಂಗಡ ಹೊರಟರು. ಪರಾಕ್ರಮ, ಸತ್ವ, ಸಾಹಸ, ತೇಜಸ್ಸು, ಗರ್ವಗಳಲ್ಲಿ ರಾವಣನಿಗೆ ಸಮಾನರಾದವರು ಯಾರೊಬ್ಬರೂ ಇಲ್ಲ. ರಘುನಾಥ, ರಾವಣನ ಮಹಿಮೆಯನ್ನು ನಿನಗೆ ರೋಷ ಹುಟ್ಟಿಸಬೇಕೆಂದು ಹೇಳಿದನಲ್ಲದೆ ಭಯ ಹುಟ್ಟಿಸಬೇಕೆಂದು ಹೇಳಲಿಲ್ಲ. ನೀನು ನನ್ನ ಮೇಲೆ ಕೋಪವನ್ನು ಮಾಡಬೇಡ. ನಿನಗೆ ಇಂದ್ರಾದಿ ದೇವತೆಗಳನ್ನಾದರೂ ಸೆಣಸಿದರೆ ನಿಗ್ರಹಿಸುವ ಶಕ್ತಿಯುಂಟು. ಅಂಥ ನೀನು ಈ ಕಪಿಸೇನೆಯನ್ನು ಕೂಡಿದ ಮೇಲೆ ರಾವಣನನ್ನು ಕೊಲ್ಲುವುದರಲ್ಲಿ ಏನಾಶ್ಚರ್ಯ ಎಂದು ನುಡಿದನು.
ಆ ಮಾತನ್ನು ಕೇಳಿ ರಘುನಾಥನು ಅತ್ಯಂತ ಹರ್ಷಾಯುಕ್ತನಾಗಿ ಶತ್ರುಗಳನ್ನು ಜಯಿಸಬೇಕೆಂಬ ಬುದ್ಧಿಯಿಂದ ಸುಗ್ರೀವನನ್ನು ಕುರಿತು, ಸುಗ್ರೀವ, ನೀಲನು ದೊಡ್ಡ ವಾನರ ಸೇನೆಯನ್ನು ಕೂಡಿಕೊಂಡು ಮೂಡಣ ಬಾಗಿಲಿಗೆ ಹೋಗಿ ಯುದ್ಧವನ್ನು ಮಾಡಲಿ. ವಾಲಿಯ ಮಗನಾದ ಅಂಗದ ಕುಮಾರನು ತನ್ನ ಸೇನೆಯನ್ನು ಕೂಡಿಕೊಂಡು ತೆಂಕಣ ಬಾಗಿಲಿಗೆ ಹೋಗಿ ಮಹಾಪಾರ್ಶ್ವ ಸಹೋದರರೊಡನೆ ಯುದ್ಧವನ್ನು ಮಾಡಲಿ. ಅಪರಿಮಿತವಾದ ಪರಾಕ್ರಮವುಳ್ಳ ಹನುಮಂತನು ಪಡುವಣ ಬಾಗಿಲಿಗೆ ಹೋಗಿ ಇಂದ್ರಜಿತ್ತುವಿನೊಡನೆ ಯುದ್ಧವನ್ನು ಮಾಡಲಿ. ಲಕ್ಷ್ಮಣ ಸಮೇತನಾದ ನಾನು ಲಂಕಾಪಟ್ಟಣದ ಬಡಗಣ ಬಾಗಿಲಿಗೆ ಹೋಗಿ ಶುಕಸಾರಣರನ್ನು ಸಂಹರಿಸಿ ಬ್ರಹ್ಮದೇವನ ವರಬಲ ಗರ್ವದಿಂದ ದೈತ್ಯ ದಾನವರಿಗೂ ಋಷಿಗಳಿಗೂ ಹಿಂಸೆಯನ್ನು ಕೊಟ್ಟಿರುವ ರಾವಣನನ್ನು ಕೊಲ್ಲುತ್ತೇನೆ. ಇಲ್ಲಿ ನೀನು ವಿಭೀಷಣ ಜಾಂಬವಂತ, ಅಂದರೆ ಸುಗ್ರೀವ, ವಿಭೀಷಣ, ಜಾಂಬವಂತ ಈ ಮೂವರು ಅನೇಕ ಕಪಿ ಬಲಗಳೊಡನೆ ಪಾಳೆಯವನ್ನು ರಕ್ಷಿಸಿಕೊಂಡಿರಿ. ಆ ವಾನರರೆಲ್ಲರೂ ಯುದ್ಧ ಸಮಯದಲ್ಲಿ ಮನುಷ್ಯ ರೂಪವನ್ನು ಮಾಡಿಕೊಳ್ಳದೆ ವಾನರ ರೂಪದಲ್ಲಿಯೇ ಇರಲಿ. ನಮ್ಮ ಬಲಕ್ಕೆ ವಾನರ ರೂಪವೇ ಕುರುಹಾಗಿರಬೇಕು. ನಾನು, ಲಕ್ಷ್ಮಣ, ವಿಭೀಷಣ ಮತ್ತು ಅವನ ನಾಲ್ವರು ಸಚಿವರು, ಈ 7 ಮಂದಿ ಮಾತ್ರವೇ ಮನುಷ್ಯ ರೂಪದಿಂದ ಯುದ್ಧವನ್ನು ಮಾಡುತ್ತೇವೆ ಎಂದು ತಿಳಿಸಿದನು. ಆಮೇಲೆ ವಾನರರು ಲಂಕಾ ಪಟ್ಟಣವನ್ನು ಜಯಿಸುವುದಕ್ಕಾಗಿ ರಮಣೀಯವಾದ ವನ ಸಮೂಹಗಳಿಂದ ಒಪ್ಪುತ್ತಿದ್ದ ತಪ್ಪಲುಗಳಿಂದ ವಿಚಿತ್ರವಾದ ಸುವೇಲ ಪರ್ವತವನ್ನು ನೋಡಿ ರಾವಣನನ್ನು ಸಂಹರಿಸಿ ಲಂಕಾಪಟ್ಟಣವನ್ನು ಸೂರೆಗೊಳ್ಳಬೇಕೆಂದು ಸುವೇಲ ಪರ್ವತವನ್ನೇರುವುದಕ್ಕೆ ಯತ್ನ ಮಾಡುತ್ತಿದ್ದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.